ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯ ಕಾವು ಜೋರಾಗಿದೆ. ಇನ್ನು ಸವದಿ ಮತ್ತು ಜಾರಕಿಹೊಳಿ ಬೆಂಬಲಿಗರ ನಡುವೆ ವಾಗ್ವಾದ ಜೋರಾಗಿ ನಡೀತಾ ಇದೆ. ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯ ಕಾವು ರಂಗೇರ್ತಾ ಇದೆ. ಸವದಿ ಜಾರಕಿಹೊಳಿ ಬೆಂಬಲಿಗರ ನಡುವೆ ವಾಗ್ವಾದ ಜೋರಾಗಿ ನಡೆದಿದೆ. lakshman savadi, ರಮೇಶ್ ಜಾರಕಿಹೊಳಿ ಬೆಂಬಲಿಗರು ಫೈಟ್ ಮಾಡಿಕೊಂಡಿದ್ದಾರೆ. belagavi ಜಿಲ್ಲೆ ಅಥಣಿಯ ಕೃಷ್ಣಾ ಸಹಕಾರಿ ಸಕ್ಕರೆ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ಮತದಾನ ಪ್ರಕ್ರಿಯೆ ನಡೀತಾ ಇತ್ತು. ಈ ಒಂದು ಸಂದರ್ಭದಲ್ಲಿ ವಾಗ್ವಾದವನ್ನ ಮಾಡಿಕೊಂಡಿದ್ದಾರೆ. ಕಾರ್ಖಾನೆಯ ಗೇಟ್ ಮುಂದೆ ಬೆಂಬಲಿಗರು ಜಮಾವಣೆಗೊಂಡಿದ್ರು. ಎರಡೂ ಗುಂಪುಗಳ ನಡುವೆ ತಾರಕಕ್ಕೇರಿದ ವಾಗ್ವಾದ, ವಾಕ್ ಸಮರ. ಮಧ್ಯಪ್ರವೇಶಿಸಿ ವಾತಾವರಣ lakshman savadi ಅವರು ತಿಳಿಗೊಳಿಸುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇನ್ನು ಡಿಸಿಸಿ ಬ್ಯಾಂಕ್ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾಗಿ ಜಾರಕಿಹೊಳಿ ಮತ್ತು ಸವದಿ ಅವರ ಬಣಗಳ ನಡುವೆ ಜೋರಾಗಿ ಗಲಾಟೆ ಕೂಡ ನಡೆದಿತ್ತು. ಆ ಒಂದು ಸಂದರ್ಭದಲ್ಲೂ ಕೂಡ ಪೊಲೀಸರು ಮಧ್ಯ ಪ್ರವೇಶಿಸಿ ವಾತಾವರಣವನ್ನ ತಿಳಿಗೊಳಿಸುವ ಕೆಲಸವನ್ನ ಮಾಡಿದ್ರು. ಪರಿಸ್ಥಿತಿಯನ್ನ ಹತೋಟಿಗೆ ತರುವ ಕೆಲಸವನ್ನು ಕೂಡ ಪೊಲೀಸರು ಮಾಡಿದ್ರು. ಇದೀಗ ಮತ್ತೆ ಇದೇ ರೀತಿಯಲ್ಲಿ ಮತ್ತೊಂದು ವಾಗ್ವಾದವನ್ನ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯ ಕಾವು ಒಂದ್ ಕಡೆ ರಂಗೇರ್ತಾ ಇದೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ಪ್ರಶಾಂತ್, ಡಿಸಿಸಿ ಬ್ಯಾಂಕ್ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಇದೇ ರೀತಿ ವಾಗ್ಯುದ್ಧವನ್ನ ಮಾಡ್ಕೊಂಡಿದ್ರು, ವಾಕ್ ಸಮರವನ್ನು ಕೂಡ ಮಾಡ್ಕೊಂಡಿದ್ರು. ಆ ಒಂದು ಸಂದರ್ಭದಲ್ಲಿ ಪೊಲೀಸರು ಮಧ್ಯ ಪ್ರವೇಶ ಮಾಡಬೇಕಾಯ್ತು. ಈಗಲೂ ಕೂಡ ಅದೇ ರೀತಿ ವಾಕ್ ಸಮರವನ್ನ ಮಾಡ್ಕೊಂಡಿದ್ದಾರೆ.
ಆ ಖಂಡಿತ ಸಾಹಿತ್ಯ ಅಂತಂದ್ರೆ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಇರುವ ಹಿನ್ನೆಲೆಯಲ್ಲಿ ಶಾಸಕ lakshman savadi ಹಾಗೂ ರಮೇಶ್ ಜಾರಕಿಹೊಳಿ ಬೆಂಬಲಿಗರ ಮಧ್ಯೆ ವಾಗ್ವಾದ ಮತ್ತು ನೂಕು ನುಗ್ಗಲು ಆಗಿರುವಂತಹ ಘಟನೆ ಅಥಣಿ ತಾಲೂಕಿನ ಹಳ್ಯಾಳ ಗ್ರಾಮದಲ್ಲಿರುವಂತಹ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆವರಣದಲ್ಲಿ ನಡೆದಿರುವಂತದ್ದು. ಕಾರ್ಖಾನೆಯ ಗೇಟ್ ಮುಂದೆ ಉಭಯ ನಾಯಕರ ಬೆಂಬಲಿಗರಿಂದ ಜಮಾವಣೆಗೊಂಡು ಗೇಟ್ ಎದುರುಗಡೆ ಎರಡು ಗುಂಪುಗಳ ನಡುವೆ ನಾವು ವಾಗ್ವಾದ ಸಹ ಇಲ್ಲಿ ಆಗಿರುವಂತದ್ದು. ವಾಗ್ವಾದ ಆಗುವಂತ ಸಂದರ್ಭದಲ್ಲಿ lakshman savadi ಅವರು ಸಹ ಇಲ್ಲಿ ಭೇಟಿ ನೀಡಿ ಪರಿಸ್ಥಿತಿಯನ್ನು ಸ್ಥಳೀಯಗೊಳಿಸುವಂತ ಕೆಲಸಕ್ಕೆ ಮುಂದಾಗಿರುವಂತದ್ದು. ಸ್ಥಳಕ್ಕೆ ಪೊಲೀಸರು ಸಹ ದೌಡು ದೌಡಾಯಿ ಇಲ್ಲಿ ಪೊಲೀಸರು ಸಹ ಒಂದಿಷ್ಟು ಬಿಗಿ ಬಿಗಿ ಭದ್ರತೆಯನ್ನ ಸಹ ಇಲ್ಲಿ ವಹಿಸಿಕೊಂಡಿರುವಂತದ್ದು ಆ ಸಾಹಿತ್ಯ.
ಓಕೆ, thank you Prashant ನಿಮ್ಮೆಲ್ಲ ಮಾಹಿತಿಗಾಗಿ.